ಕುಮಟಾ ತಾಲೂಕಿನ ಕತ್ಕಾಲ್ದ ಕಬ್ಬರ್ಗಿಯ ಮನೆಯೊಂದರಲ್ಲಿ ಸೇರಿಕೊಂಡು ಆತಂಕ ಸೃಷ್ಟಿಸಿದ್ದ ಹನ್ನೆರಡು ಅಡಿ ಉದ್ದದ ಕಾಳಿಂಗ ಸರ್ಪವನ್ನು ಉರಗ ತಜ್ಞ ಪವನ್ ನಾಯ್ಕ್ ಅವರು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಇಲಾಖೆಯ ವಶಕ್ಕೊಪ್ಪಿಸಿದರು.
ಕುಮಟಾ ತಾಲೂಕಿನ ಕತಗಾಲ್ ಕಬ್ಬರ್ಗಿಯ ನಿವಾಸಿ ಮಂಜುನಾಥ ಗೌಡ ಅವರ ಮನೆಯೊಳಕ್ಕೆ ಸೇರಿಕೊಂಡ ಸುಮಾರು ಹನ್ನೆರಡು ಅಡಿ ಉದ್ದ ಕಾಳಿಂಗ ಸರ್ಪ ಮನೆಯವರನ್ನ ಬೆದರಿಸಿತ್ತು. ಬಳಿಕ ಮನೆಯವರು ಉರಗ ತಜ್ಞ ಪವನ್ ನಾಯ್ಕ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪವನ್ ನಾಯ್ಕ್ ಅವರು ಈ ಕಾಳಿಂಗ ಸರ್ಪವನ್ನ ಸುರಕ್ಷಿತವಾಗಿ ಹಿಡಿದು ಅರಣ್ಯ ಇಲಾಖೆಯವರ ವಶಕ್ಕೆ ನೀಡಿದ್ದಾರೆ. ಸುಮಾರು ಹನ್ನೆರಡು ಅಡಿ ಉದ್ದದ ಈ ಕಾಳಿಂಗ ಸರ್ಪ ಆರು ಪಾಯಿಂಟ್ ಐದು ಕೆಜಿ ತೂಕವಿದ್ದು, ಈ ಕಾಳಿಂಗ ಸರ್ಪದ ಆರ್ಭಟಕ್ಕೆ ಮನೆಯವರು ಸಖತ್ ಭಯಭೀತರಾಗಿದ್ದರು. ಬಳಿಕ ಪವನ್ ಅವರು ಈ ಹಾವಿನ ಬಗ್ಗೆ ಮಾಹಿತಿ ನೀಡುವ ಮೂಲಕ ಮನೆಯವರಲ್ಲಿನ ಆತಂಕವನ್ನ ದೂರ ಮಾಡಿದರು.
ಅದು ಮುಂದೆ ಇದಾಗ್ತಿಲ್ಲ, ಸ್ವಲ್ಪ ದಾರಿ ಕಾಣ್ತಿಲ್ಲ ಅದಕ್ಕೆ.
ಜೀರೋ ಆಯ್ತಾ?
ಒಂದು ಏಳು ಆರು.
ಹ್ಞೂ, ಆರೂವರೆ.
ಈ ಹಾವು ಹ್ಯಾಂಗ್ ಬಂತು ಅಥವಾ ಎಲ್ಲಿಂದ ಬಂತು ಅನ್ನೋದಕ್ಕಿಂತವ ಈ ಏರಿಯಾದಲ್ಲಿ ಹಾವದೆ, ಯಾಕಂದ್ರೆ ಇದು ದಟ್ಟವಾದ ಅರಣ್ಯ,
ಹಾ ಹಾ
ಹ್ಮ್.
ಮೊದ್ಲಿಂದನೂ ಹಾವದೆ.
ಹಾ
ಈಗ ಸ್ವಲ್ಪ ಕಾಡೆಲ್ಲ ಕಡಿಮೆ ಆಗ್ತಿರೋದ್ರಿಂದ ಪದೇ ಪದೇ ಮನೆ ಹತ್ರ ಕಾಣಿಸ್ಕೊಳ್ತದ. ಮತ್ತೊಂದಂದ್ರೆ ಈ ಹಾವು ಬರೋದ್ರಿಂದ ಏನು ಅಪಾಯ ಏನು ಇಲ್ಲ ಯಾರಿಗೂ. ಯಾಕಂದ್ರೆ ಕಾಳಿಂಗ ಸರ್ಪ ಅಂದ್ರೆ ಕಿಂಗ್ ಕೋಬ್ರಾ ಅಂತರು, ಹಾವುಗಳ ರಾಜ ಅಂತಂದ್ರೆ ಈ ಹಾವಿನಕ್ಕಿಂತ ದೊಡ್ಡ ವಿಷಕಾರಿ ಹಾವು ಯಾವುದೂ ಇಲ್ಲ ಇಡೀ ಪ್ರಪಂಚದಲ್ಲೇ. ಇದೊಂದು ಹನ್ನೆರಡರಿಂದ ಹದಿಮೂರು ಫೂಟ್ ಇರ್ಬೋದು ನೋಡು ನನ್ನ ಅಂದಾಜಿನ ಪ್ರಕಾರ. ಈ ಒಂದು ಹಾವು ನಿಮ್ಮ ಸರೌಂಡಿಂಗ್ ನಲ್ಲಿ ಇರುವಂತ ಏನೇನ್ ಹಾವು ಅದೇ, ನಾಗರಾವ್ ಆಗಿರ್ಬೋದು, ಕೊಳಕ್ ಮಂಡ್ಲ, ಈ ಧೂಳ್ಬುಕ್ರಿ ಹಾವು, ಈ ಮೇನ್ ಆಗಿ ಕೆರೆ ಹಾವು, ಇದ್ರದ್ದು ಫೇವ್ರೆಟ್ ಫುಡ್, ಎಲ್ಲಾ ವಿಷಕಾರಿ ಹಾವು, ಹೆಬ್ಬವನ್ನು ಈ ಹಾವು ಹಿಡ್ಕ ತಿಂತದೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಈ ಹಾವೇನಾದ್ರು ನಮ್ಮ ಊರಿಗೆ ಬಂತು ಅಂದ್ರೆ ಇಲ್ಲಿರುವಂತ ವಿಷಕಾರಿ ಹಾವನ್ನ ಹಿಡ್ಕೊಂಡ್ ತಿಂದು ಕಂಟ್ರೋಲ್ ಮಾಡಿ ನಮಗೊಂದು ಉಪಕಾರ ಮಾಡೋಕ್ ಬರೋದೇ ಬಿಟ್ರೆ ನಮಗ್ ತೊಂದರೆ ಕೊಡೋಕೆ ಬರುವಂತದ್ದಲ್ಲ. ಹೌದು ಅಂದ್ರೆ ಕಾಳಿಂಗ ಸರ್ಪ ಕಚ್ಚದ ಉದಾಹರಣೆ ನೀವೆಲ್ಲರೂ ಕೇಳಿರ?
ಹಾ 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 ಇಲ್ಲ
ಇಲ್ಲ.
ಎಲ್ಲೂ ಅದು ಈಗ ನೋಡಿ, ನಾ ಅಷ್ಟೆಲ್ಲ ಹಿಡಿದು ಅಷ್ಟೆಲ್ಲ ಇದು ಮಾಡ್ದೆ, ನನ್ನ ಮೇಲೆ ಒಂದ್ಸಲನಾರು ತಿರುಗಿ ಬಂತ ಕಚ್ಚುಕೆ?
ಇಲ್ಲ, ಅದಕ್ಕೆ ಇಲ್ಲ.
ಕಚ್ಚುದಿಲ್ಲ. ನೂರು ವರ್ಷದ ಹಿಸ್ಟ್ರಿ ತೆಗೆದ್ರೆ ನೂರು ವರ್ಷದಲ್ಲಿ ಏನೋ ಆರ ಏಳು ಜನ ಏನೋ ಕಾಳಿಂಗ ಸರ್ಪ ಕಚ್ಕೊಂಡು ಸತ್ತೋದಾರೆ. ಕಚ್ಕ ಸತ್ತೋದವ್ರು ಯಾರು? ನಮ್ಮಂತ ಹಾವು ಹಿಡಿಯೋರೆ. ಹಾವು ಹಿಡ್ಕೊಂಡು ಆಟ ಆಡ್ಸಕ್ಕೂ ಕಚ್ ಕಚ್ಕೊಂಡ್ ಸತ್ತೋದ್ ಬಿಟ್ರೆ ಸುಮ್ನೆ ಸುಮ್ನೆ ಅದಾಗೆ ಓಡ್ಸ್ಕೊಂಡ್ ಮಂದಿ ಕಚ್ಚಿಸ್ಕೊಂಡು ಸತ್ತೋದಂತೂ ನಮ್ಮ ಈ ನಮ್ಮ ಕರ್ನಾಟಕದಲ್ಲಾಗ್ಲಿ ಭಾರತದಲ್ಲಾಗ್ಲಿ ಇಲ್ವೇ ಇಲ್ಲ.
ಹ್ಮ್.
ಇದ್ರಿಂದ ನಿಮ್ಗೇನು ತೊಂದರೆ ಇಲ್ಲ.
ಹ್ಮ್.
ಹೀಗಾಗಿ ನಾವ್ ಇದನ್ನ ಇಲ್ಲೇ ಒಂದು ಸ್ವಲ್ಪ ದೂರ ಕಾಡಲ್ಲಿ ಬಿಟ್ಬಿಡ್ತ್ರು. ಅದೇನು ಆ ತರದೇನಿಲ್ಲ. ಅದೇನೋ ಒಂದು ಈ ಒಂದು ಸೀಸನ್ ಅದಕ್ಕೆ ಮೊಟ್ಟೆ ಇಡೋಕೆ ಅಂತ ಟೈಮ್ನಲ್ಲಿ ಒಂದ್ಸತಿ ಓಡಾಡ್ತದೆ. ಮತ್ತೊಂದು ಈ ಬೇಸಿಗೆಗಾಲದಲ್ಲಿ ಏನಾಗ್ತದೆ, ಅದಕ್ಕೆ ನಿತ್ತಲ್ಲಿ ನಿಲ್ಲುಕಾಗುದಿಲ್ಲ, ಕುತ್ತಲ್ಲಿ ಕುಳ್ಳಕ್ಕಾಗುದಿಲ್ಲ. ನಾವು ಫ್ಯಾನ್ ಹಾಕೊಳ್ತ್ರು, ನಾವು ನೀರ್ ಕುಡಿತ್ರು, ಪಾಪ ಅದಕ್ಕೆ ಏನಾಗ್ತದೆ, ಫ್ಯಾನ್ ಇಲ್ಲ, ಕುಡುಕ್ ನೀರು ಸಿಗುದಿಲ್ಲ.
ಸೆಕೆ ಸೆಕೆ. ಹ್ಮ್, ಅವಕ್ಕೆ ಎಂತದ.
ಅಂತ ಟೈಮ್ನಲ್ಲಿ ಅದೇನ್ ಮಾಡ್ತದೆ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಜಾಗ ಚೇಂಜ್ ಮಾಡ್ತಾ ಇರ್ತದೆ.
ಈ ಕಾರ್ಯಾಚರಣೆಯಲ್ಲಿ ಆ ಭಾಗದ ಬೀಟ್ ಗಾರ್ಡ್ ಮಹೇಶ್ ಮತ್ತು ಸ್ಥಳೀಯರು ಸಹ ಸಹಕಾರ ನೀಡಿದರು. Canara plus news, Kumta.